ನಮಸ್ಕಾರ ಎಲ್ಲ ಹತ್ರ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ನಾನು ನಿಮ್ಮ ಪವನ್ ಇವತ್ತು ಕೋಲಾರ ಮಾರ್ಕೆಟ್ ನಲ್ಲಿ ಟೊಮೊಟೊ ಬೆಲೆ ಏನೋ ಇದೆ ನೋಡೋಮನಿ ನಾವು ಹಾಕೋ ರೇಟಿಗ್ ಕೆನ ಮಂಡಿ ರೇಟಿಗೆ ಮಾತಾಡೋದು ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ ಈ ಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿರಿ ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ ಮನಿ ಕೋಲಾರ ಟಮೋಟೊ ಮಾರ್ಕೆಟ್ ಇವತ್ತಿನ ಇದೆ ನಿನ್ನೆ ಸ್ವಲ್ಪ ಹೇರುಪೇರಾಗಿದೆ ಇವತ್ತು ದಾಟಿ ಟೊಮೊಟೊ ಹದಿನೈದು ಕೆ ಜಿ ಬಗ್ಸು ಕೆನೇ ಮಂಡಿಯಲ್ಲಿ ತಡ್ಕೋ ಟಮಾಟೊ ಅದು ಹದಿನೈದು ಕೆ ಜಿ ಬಾಕ್ಸು ನೂರು ರೂಪಾಯಿಂದ ಇನ್ನೂರು ಇನ್ನೂರ ಐದು ರೂಪಾಯಿ ಇದೆ ಸೆಕೆಂಡ್ ಕ್ವಾಲ್ ಟಮೊಟ ಮೀಡಿಯಂ ಸಿಕ್ಸ್ ಕ್ವಾಲಿಟಿ ಅದು ವೀಡಿಯೋನ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆದಷ್ಟು ಈ ವಿಡಿಯೋ ರಿಸೆಕ್ಷನ್ ಮಾಡಿ ಡಿಸೆಂಬರ್ ತಿಂಗಳ ಟಮೊಟೊ ಬೆಲೆ ಏನಾದರೂ ಬಗ್ಗೆ ವಿಡಿಯೋ ಮಾಡಿದ್ದೀನಿ ಲಿಂಕ್ ಬಂದು ಚೆಕ್ ಮಾಡಿ ಇನ್ನೂರ ಐದು ರೂಪಾಯಿಂದ ಐನೂರ ಐವತ್ತು ರೂಪಾಯಿ ಅವ್ರೆ ಫಸ್ಟ್ ಕ್ವಾಲ್ ಟೊಮೊಟೊ ಒಳ್ಳೆಗೆ ಶಾಂಬಲ್ಗೆ ದಪ್ಪ ಮಾಡೋ ಟಾಪ್ ರೇಟು ಫೈನ್ ಕ್ವಾಲಿಟಿ ಅದು ಐನೂರ ಐವತ್ತು ರೂಪಾಯಿಯಿಂದ ಆರುನೂರ ಐವತ್ತು ರೂಪಾಯಿ ಟಾಪ್ ರೇಟ್ ಐದು ಫೈನ್ ಕ್ವಾಲ್ಟಿ ಭೂಮಿ ಎಲ್ಲ ಮೃದುವಾಗಿದೆ ಎಲ್ಲ ಎರೆಹುಳು ವೈಟ್ ರೂಟ್ಸು ಎಲ್ಲ ಚೆನ್ನಾಗಿ ಪಿಕಪ್ ಆಗಿದೆ ದಿನ ದಿನ ಬಿಟ್ಟು ದಿನ ಒಂದು ನೂರು ಕೆಜಿ ಜಿ ನೂರ ಹತ್ತು ಕೆ ಜಿ ಎಂಬತ್ತು ಕೆ ಜಿ ತೊಂಬತ್ತು ಕೆ ಜಿ ಈ ತರ ಡೈಲಿ ಕಳಿಸ್ತಾ ಇದ್ದೀವಿ ಏನು ಒಂದು ಮೂಟೆ ಕೂಡ ಏನು ಬೇರೆ ಏನು ಕೊಟ್ಟಿಲ್ಲ ಬರೀ ಪ್ಲಾಂಟ್ ವೆಲ್ ಅಲ್ಲೇ ಬೆಳೀತಾ ಇದ್ರ ಪ್ಲಾಂಟ್ ವೆಲ್ ಗೊಬ್ಬರ ಜೊತೆ ಇಂಡಿಗಿಲ್ ಕೊಟ್ಟಿದ್ವಿ ಅಷ್ಟೇ ಅಷ್ಟು ಬಿಟ್ರೆ ಬೇರೆ ಏನು ಕೊಟ್ಟಿಲ್ಲ ಭೂಮಿಗೆ ಏನೇನೂ ಕೊಟ್ಟಿಲ್ಲ ಏನು ಕೊಟ್ಟಿಲ್ಲ ಫರ್ಟಿಲೈಸರ್ ಅನ್ನೋದು ಏನು ಒಂದು ಕೆ ಕೂಡ ಏನು ಕೊಟ್ಟಿಲ್ಲ ಸೀಡ್ಸ್ ತಡ್ಕೊಡೋ ಮಾಡೋ ಮಚ್ಚಿ ಗೋಳಿಕಾಯ್ದು ಹದಿನೈದು ಕೆ ಜಿ ಬಾಕ್ಸು ನೂರೈದು ರೂಪಾಯಿಂದ ಮುನ್ನೂರು ರೂಪಾಯಿ ಹೋಗಿದೆ ಸೆಕೆಂಡ್ ಕೋ ಟೊಮೊಟೊ ಮೀಡಿಯಂ ಸೈಜ್ ಕ್ವಾಲ್ಟಿ ಅದು ವೀಡಿಯೋ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಮುನ್ನೂರು ರೂಪಾಯಿಂದ ಆರುನೂರು ರೂಪಾಯಿ ಆರೋಗಿದೆ ಫಸ್ಟ್ ಕೋ ಟೊಮೊಟೊ ಒಳ್ಳೆಗೆ ಸಾಂಬಾರಿಗೆ ದಪ್ಪ ಮಾಲು ಟಾಪ್ ರೇಟ್ ಫೈನ್ ಕ್ವಾಲ್ಟಿ ಇದು ಆರುನೂರು ರೂಪಾಯಿಂದ ಏಳ್ನೂರು ರೂಪಾಯಿ ಹೋಗಿದೆ ಇದು ಕೋಲಾರ ಟೊಮೊಟೊ ಮಾರ್ಕೆಟ್ ಇವತ್ತೆರಡು ನಿಮಗೆ ಈ ವಿಡಿಯೋ ಯೂಸ್ಫುಲ್ ಪ್ಲೀಸ್ ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿರಲಿ ಕೊಡಿ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಆಗಿ